ಹಲೋ ಫ್ರೆಂಡ್ಸ್, ಇಂದಿನಿಂದ ಮತದಾನ ಪ್ರಕ್ರಿಯೆ ಆರಂಭ ಆಗಿದೆ. ಹೌದು, ಇಂದು ಬೆಂಗಳೂರಿನಲ್ಲಿ ಎಷ್ಟೋ ಜನ ಕನ್ನಡ ನಟರು ಮತವನ್ನು ಚಲಾಯಿಸಿದ್ರು ಹಾಗೂ ತಮ್ಮ ಅಭಿಮಾನಿಗಳಿಗೂ ಕೂಡ ಮತವನ್ನು ಚಲಾಯಿಸಿ ಅಂತ ಹೇಳಿದರು. ಶ್ರೀ ಮುರಳಿ ಅವರು ಕೂಡ ಅಲ್ಲಿ ಕಾಣಿಸಿಕೊಂಡಿದ್ರು. ರಾಕಿಂಗ್ ಸ್ಟಾರ್ ಯಶ್, ಕೋಮಲ್ ಹಾಗೂ ಮುಂತಾದ ಕನ್ನಡ ನಟರು ಕೂಡ ಮತದಾನದಲ್ಲಿ ಭಾಗಿಯಾಗಿದ್ರು. ರಾಕಿಂಗ್ ಸ್ಟಾರ್ ಯಶ್ ಅವರು ಬಿಗಿ ಭದ್ರತೆಯಿಂದನೇ ಮತ ಚಲಾಯಿಸಲು ಬಂದಿದ್ರು ಹಾಗೂ ಅವರನ್ನು ನೋಡಿದ ಎಲ್ಲ ಅಭಿಮಾನಿಗಳು ಫೋಟೋಗಾಗಿ ಮುಗಿಬಿದ್ರು. ಜಗ್ಗೇಶ್, ಅಮೂಲ್ಯ ಹಾಗೂ ಕಿಚ್ಚ ಸುದೀಪ್ ಅವರು ಕೂಡ ಮತವನ್ನು ಚಲಾಯಿಸಲು ಬಂದಿದ್ರು. ಎಲ್ಲರೂ ಮುಖ್ಯವಾಗಿ ಕಾಯ್ತಾ ಇದ್ದಿದ್ದು D Boss ದರ್ಶನ್ ಅವರಿಗೆ. ಇಲ್ಲಿ ಆಶ್ಚರ್ಯ ಏನಪ್ಪಾ ಅಂದ್ರೆ ದರ್ಶನ್ ಅವರು ಮತ ಚಲಾಯಿಸಲು ರವಿಚಂದ್ರನ್ ಅವರ ಜೊತೆಗೆ ಬಂದಿದ್ರು. ಈ ಫೋಟೋದಲ್ಲಿ ನೀವು ನೋಡ್ತಾ ಇರ್ಬೋದು. D Boss ಅವರು ಬರುತ್ತಿದ್ದಂತೆ ಅಲ್ಲಿ ಎಷ್ಟೋ ಜನ ಅಭಿಮಾನಿಗಳು ಮುತ್ತಿಗೆ ಹಾಕಿದ್ರು ಹಾಗೂ ಜೈ D Boss ಎಂಬ ಘೋಷಣೆಗಳನ್ನು ಕೂಡ ಕೂಗಿದ್ರು. ಅದನ್ನು ಕಂಡು ಖುದ್ದು ರವಿಚಂದ್ರನ್ ಅವರು ಕೂಡ ಶಾಕ್ ಆಗಿ ಹೋಗಿದ್ರು. ಇದೇನು ಮೊದಲ ಬಾರಿಗೆ ಅಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ದರ್ಶನ್ ಅವರು ಎಲ್ಲಾದ್ರೂ ಹೋದ್ರೆ ಸಾಕು ಅಲ್ಲಿ ಕೋಟಿ ಕೋಟಿ ಅಭಿಮಾನಿಗಳು ಸೇರೋದು ಸಹಜ. ಇಂದು ಮತ ಚಲಾಯಿಸಿದ ದರ್ಶನ್ ಅವರು ನೀವು ಕೂಡ ಮತ ಹಾಕಿ ಅಂತ ತಮ್ಮ ಅಭಿಮಾನಿಗಳಿಗೆ ಕರೆಯನ್ನು ಕೊಟ್ಟರು. ಅಂತಹ ಖ್ಯಾತ ನಟ ರವಿಚಂದ್ರನ್ ಅವರೇ D Boss ಅವರ ಕ್ರೇಜ್ ಅನ್ನು ಕಂಡು ಶಾಕ್ ಆಗ್ತಾರೆ ಅಂದ್ರೆ D Boss ಅವರ ಲೆವೆಲ್ ಎಲ್ಲಿದೆ ಅಂತ ನೀವೇ ಯೋಚನೆ ಮಾಡ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.